ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome to AV Vlogs.
Okay, ಇವಾಗ ನಾವು ಸ್ಟುಡಿಯೋಗೆ ಹೋಗ್ತಿದ್ವಿ. ಇವತ್ತು ಗುರುವಾರ, ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ.
ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಿದ್ವಿ.
ಓಕೆ, ಇವಾಗ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ ನಿಮಗೆ. ಹೋಗೋದು ನೋಡೋಣ, ಹೋಗ್ಬಿಟ್ಟು ನೋಡೋಣ ಏನಾಗುತ್ತೆ.
ಹೋಗ್ಬಿಟ್ಟು ನೋಡೋಣ, ಹೋಗೋದು ನೋಡೋಣ.
ಬಾಯ್ ಮಗನೇ.
ಎಷ್ಟು ಚೆನ್ನಾಗಿ ನಿಂತೈತೆ ನೋಡಿ.
ಬಾಯ್ ಕಂದ, ಬರ್ತೀವಿ ಬೇಗ ಆಯ್ತಾ?
ಓಕೆ, ಈಗ ಟಿಫನ್ ಮಾಡೋಣ ಅಂತ ಬಂದ್ವಿ. ಏನ್ ತಿಂತಿದೀವಿ ಅಂದ್ರೆ
ಮಸಾಲೆ ದೋಸೆ.
ಮಸಾಲೆ ದೋಸೆ ಒಂದು ವಡೆ.
ಓನ್ಲಿ ಮಸಾಲೆ ದೋಸೆ.
ದೋಸೆ ಸ್ವಲ್ಪ ಹುಳಿ. ಈಗ ತಿನ್ಕೊಂಡು ಡೈರೆಕ್ಟ್ ಸ್ಟುಡಿಯೋ ಹೋಗ್ತಿದೀವಿ. ಸೊ ಅಲ್ಲಿ ಹೋಗ್ಬಿಟ್ಟು ಸಿಗ್ತೀವಿ.
ಇವತ್ತು ಬೇಗ ಬಂದ್ವಿ ನಾವು. ಸೊ ಎಳೆ ಮಗು ಏನು ಆಟ ಆಡ್ತಿದೆ ನೋಡಿ.
ಅದು ಕಿಂಡರ್ ಜಾಯ್ ತಿಂದು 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 ಕೂಡ್ಸಿಟ್ಟಿರೋ ಅಂತ ಟಾಯ್ಸ್ಗಳು. ನಾನು ತಿಂದಿಲ್ಲ ಕಿಂಡರ್ ಜಾಯ್, ವರ್ಷಮ್ಮ ಜಾಸ್ತಿ ತಿನ್ನೋದು ಕಿಂಡರ್ ಜಾಯ್.
ವರ್ಷ ಮತ್ತೆ ಅದೇ ನಮ್ಮ ಸ್ಟುಡಿಯೋ ಬರ್ತಾಳೆ ರಕ್ಷಾ.
ನಮ್ಮ ಸ್ಟುಡಿಯೋಗೆ ರಕ್ಷಾ ಬರ್ತಾಳಲ್ಲ ಅವಳು, ಅವರಿಬ್ರು ಸೇರ್ಕೊಂಡು ತಿಂತಾ ಇರ್ತಾರೆ. ಇದು ಟಾಯ್ ಚಿಕ್ಕ ವಯಸ್ಸಿಂದಲೂ ನನಗೆ ಕಲೆಕ್ಟ್ ಮಾಡೋ ಹುಚ್ಚು, ಅದಕ್ಕೆ ಇದೆಲ್ಲ ತಾವು ತಾವು ಅಂತ ಎತ್ತಿಟ್ಟಿದ್ದೀನಿ.
ಓಕೆ, ಇವಾಗ ನಮ್ದು ಊಟ ಎಲ್ಲ ಅಲ್ಲೇ ಆಯಿತು. ಈಗ ನಮ್ಮ ಅಮ್ಮವರೆಲ್ಲ ಬೇಗ ಮಾತಾಡ್ಸೋಣ ಅಂತ ಬಂದರೆ ಎಲ್ಲ 12 ಗಂಟೆಗೆ ಮಲ್ಕೊಂಬಿಟ್ಟವ್ರೆ.
ಆಗಲೇ ಮಲ್ಕೊಂಡ್ಬಿಟ್ಟವ್ರೆ 12 ಗಂಟೆ.
ಇವತ್ತೇ ನಾವು ಬೇಗ ಬಂದಿದೆ ಆ್ಯಕ್ಚುಲಿ.
ಅದೇ
ಓಕೆ, ಇವಾಗ ನಾವು ಮಲ್ಕೊತೀವಿ. ಸೊ ಬೆಳಗ್ಗೆಗೆ ಏನಾಗುತ್ತೆ ಏನು ಅಂತ ನೋಡೋಣ.
ನೋಡೋಣ. ಓಕೆ, ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to AV vlog. Venu ಏನೋ ಬ್ಯುಸಿ ಅವನೇ ಪಾಪ.
ಆ್ಯಡ್ ಮಾಡ್ತಾ ಇದ್ದೀನಿ, ಪೋಸ್ಟ್ ಆ್ಯಡ್ ಮಾಡ್ತಾ.
ಇನ್ಸ್ಟಾಗ್ರಾಮ್ಗೆ ಪೋಸ್ಟ್ ಬಿಡ್ತಿದ್ದ, ರೀಲ್ಸ್ ಮಾಡಿ ತುಂಬ ದಿನ ಆಗಿತ್ತು ಪಾಪ, ಅದಕ್ಕೆ ರೀಲ್ಸ್ ಮಾಡಿ ಪೋಸ್ಟ್ ಬಿಡ್ತಾವನೆ. ಏನಮ್ಮ?
ಏನಪ್ಪ ಹೇಳ್ಬೇಕೆಲ್ಲ.
ತುಂಬ ದಿನಗಳ ನಂತರ ಎಲ್ಲ ಕೂತಿದ್ದೀವಿ. ರಾಘ.
ಏನಲ್ಲಿ?
ಏನು? ಏನು?
ನನ್ನ ಯಾಕೆ ಮಾತಾಡ್ತೀಯಪ್ಪ?
ಅದೇನೋ ಡ್ಯಾನ್ಸ್ ಆಡ್ತೀಯಲ್ಲ, ಹಾಡು.
ಏನ್ ಡ್ಯಾನ್ಸ್?
ಜೋಕು ಜೋಕು ಮಾಡ್ತೀಯಲ್ಲ.
ಆ?
ಜೋಕು.
ನಾನು ಡ್ಯಾನ್ಸ್ ಆಡೋದು ಜೋಕ್ ಮಾಡ್ತೀನಿ.
ಡ್ಯಾನ್ಸ್ ಆಡಿದ್ಯಲ್ಲ, ಅಷ್ಟು ಚೆನ್ನಾಗಿ ಆಡಿದ್ಯಾ.
ಆಡಿದ್ಯಾ ಡ್ಯಾನ್ಸ್ ಎಲ್ಲ?
ಅದೆಲ್ಲ ಇದು ಮಾಡ್ಬೇಕು.
ಅದು ಯಾಕೆ ಬಿಟ್ಟಿಲ್ವಾ?
ಚೆನ್ನಾಗೈತೆ ಅದೆಲ್ಲ.
ಬಿಟ್ಟಿಲ್ವೇನಾ ಅದು ಡ್ಯಾನ್ಸ್?
ಬಿಟ್ಟವನೆ, ನೋಡಿದ್ನಲ್ಲ.
ಯಾವ್ದ್ರಲ್ಲಿ?
ಯೂಟ್ಯೂಬಲ್ಲಿ.
ಬಿಟ್ಟಾರ? ಹೌದಾ?
ರಾವ್ ಕಳಿಸಿದ್ದೆ.
ಇಲ್ಲ ನೋಡಿ, ಇದು ಮಗು ಸಿಂಹ ಸಿಂಹ ಬಂದು ಮಲಗೈತೆ ಇವತ್ತು ಯಾಕೋ.
ನಮ್ಮ ಮಿಸ್ಸಸ್ ಫೋನು.
ಸೈಲೆಂಟ್.
ಮಾತಾಡು.
ಅಲ್ಲ, ಇಲ್ಲ, ಅಮ್ಮವ್ರ ಮನೆ ಹತ್ರ ಬಂದೆ ಕಣೆ.
ನನ್ನ ಒಲವೇ.
ಹಾ, ತಂದಿದ್ದೀನಿ, ಕಳಿಸ್ತೀನಿ, ಬರ್ತೀನಿ, ತಗೊಂಬರ್ತೀನಿ.
ಡ್ಯಾಡಿ ಡ್ಯಾಡಿ ಏನ್ ಡ್ಯಾಡಿ?
ಆಯ್.
ನಮ್ ಡ್ಯಾಡಿ ಮೂತಿ ನೋಡಿ, ಆಂಜನೇಯ
ಬರ್ತೀನಿ ತಗೋ, ಆಯ್ತು.
ಅವನ್
ಮೂತಿ ಆಗಿದೆ.
ಇಲ್ಲ ಕಣ.
ತಂದಿಲ್ಲ, ನಾನೇ ನಮ್ಮನೇಲಿ ಐತೆ, ಅದನ್ನ ಕೊಟ್ಟು ಕಳಿಸ್ತೀನಿ.
ಏನಕ್ಕೆ ಅಂದ್ರೆ ಈಗ ಇರಮ್ಮ,
ಅವರು ಎಲ್ಲ ಬಿಡಿಸಿದೀನಿ.
ಏ, ಚೆನ್ನಾಗಿಲ್ಲ ಬಿಡಮ್ಮ, ನಾನು ಬೇರೆ
ಹಿಂಗೆ ನೋಡಿ, ಗಜಿಬಿಜಿ
ಏ, ಕುಂದ್ರಲ್ಲ.
ಕೊಡಿಲಿ, ನಾನು ಹೇಳ್ತೀನಿ, ಕೊಡ ಇಲ್ಲಿ ಶ್ರುತಿ.
ಗಜಿಬಿಜಿ.
ಓಕೆ, ಇವಾಗ ನಮ್ಮ ಅದೇ
ನಿನ್ನೆ ತಂದಿರೋದು ಇದು ಬಿಡಿಸಿ ಇಟ್ಟಿದ್ದೀನಿ
ಸ್ಟುಡಿಯೋದಲ್ಲಿ ಕೇಕ್ ಮಾಡೋದಕ್ಕೆ ಇದು ನಮ್ಮ
ನುಗ್ಗೆ ಸೊಪ್ಪು.
ಸ್ಟುಡಿಯೋ ಅಲ್ಲ ಕಣ.
I don't like, I don't like.
ಅದನ್ನೇ ಕೊಟ್ಟು ಕಳಿಸ್ತೀನಿ.
ಇನ್ನು ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ.
ಹ್ಞೂ ಸರಿ, ಹ್ಞೂ ಕೊಟ್ಟು ಕಳ್ಸಿದ್ನಿ ತಗೋ.
ಹಲೋ.
ಇದು ಕೇಕ್ ಕಟ್ ಮಾಡೋದು ಇಟ್ಕೊಂಡು.
ಹಾಂ.
ಏ ತೆಗ್ಯ ಅದ ಸೌಂಡ್ ಅದು ಲೇ.
ಏನು ಸೊಪ್ಪು ತರಲಿಲ್ಲ ಕಣೆ, ನಾನು ಸೊಪ್ಪು ಬೆಳೆಯವನಲ್ಲ. ಸೊಪ್ಪು ನಾನು ತೋಟ ಮಾಡ್ಕೊಂಡ್ಮೇಲೆ, ಸೊಪ್ಪು ಬೆಳೆದ್ಮೇಲೆ ನಾನು ಬೇರೆ ಬೇರೆ ಯಾವ್ಯಾವ ಸೊಪ್ಪು ಹಾಕ್ತೀನಿ ನೀನು ಹೇಳು, ನಾನು ಹಾಕ್ತೀನಿ.
ಓಕೆ, ಬಂದಿದೆ. ಅಲ್ಲೋಗಿ ಇವತ್ತು ನೀಟಾಗಿ ಸೆಟಪ್ ಮಾಡ್ಬಿಟ್ಟು ವಿಡಿಯೋ ಮಾಡಿ ಹಾಕ್ತೀವಿ ನಾವು, ಓಕೆನಾ?
ಈಗ ನಾನು ತೋಟ ತಗೊಂತೀನಲ್ಲ, ಅವಾಗ ನೀನು ಯಾವ್ಯಾವ ಸೊಪ್ಪು ಬೆಳಿತಾ ತೋಟದಲ್ಲಿ ಆ ಸೊಪ್ಪೆಲ್ಲ ಬೆಳಿತೀನಿ.
ನಮ್ ಡ್ಯಾಡಿ ಮೂತಿ ನೋಡಿ.
ನಾನೆಲ್ಲ ಆಮೇಲೆ ಬೋಳಿ ಮನೆ.
ಆ.
ಅದು ಏನಂದ್ರೆ ಕಲ್ಲ.
ಆ.
ಹತ್ತಂದು.
ಏನೇ?
ಮೆಂತೆ ಸೊಪ್ಪು ಇಟ್ಕೊಂಡಿರ್ಲಿಲ್ವೇನ್ರಿ?
ಹಂಗಲ್ಲ ಕಣೆ, ಇವಾಗ ನಾನು ಏನು ಮಾಡ್ತೀನಿ ಗೊತ್ತಾ? ನಾನು ತೋಟ ತಗೋತೀನಲ್ಲ, ನಾನು ತೋಟ ತಗೊಂತೀನಲ್ಲ, ತೋಟ ತಗೊಂಡ್ಮೇಲೆ ನೀನು ಯಾವ್ಯಾವ ಸೊಪ್ಪು ಬೆಳಿತೀಯ ಅಷ್ಟು ಸೊಪ್ಪು ಬೆಳೆಸ್ತೀನಿ ಬಿಡು.
ಏ ಮೆಂತ್ಯ ಸೊಪ್ಪೆಲ್ಲ ಐತೆ, ಕೊಟ್ಟು ಕಳಿಸ್ತೀನಿ ಇರು.
ಈಗ ಅಂಗಡಿ ತಗೊಂಡಿದ್ಯಲ್ಲ, ಅದ್ನೇ ಮಾಡು, ಉದ್ದಾರ ಬಿಡು ಫೋನ್.
ಆಯ್ತು. ಪಾಪ ಏನ್ ಮಾಡ್ತಾವನೆ ಪಾಪಚ್ಚಿ?
ಅವನ್ ಸ್ನಾನ ಮಾಡ್ತಾ.
ಕ್ರೀಮ್ ಹಚ್ತಾ ಇದೀನಿ.
ವರ್ಷ.
ಎಲ್ಲದು ಫೋಟೋ?
ಸ್ನಾನಕ್ಕೆ ಹೋಗೋಣ, ಬಾತ್ರೂಮ್ಗಳೆಲ್ಲ.
ಫೋಟೋ ಎಲ್ಲಿದೆ?
ಓಕೆ, ನಮ್ಮ ಡ್ಯಾಡಿ ಇದು ಅರ್ಧಕ್ಕರ್ಧ ನಿಂತ್ಬಿಟ್ಟಿತ್ತು.
ಇಲ್ಲ, ಸೆಲ್ಫಿ.
ನಮ್ಮ ಡ್ಯಾಡಿ ಮೂತಿ
ಏನು?
ಹಾ,
ಏನಕ್ಕೆ ಹಂಗಾಗಿದೆ ಅಂತ ಅಂದ್ರೆ, ಇಂಡಿಕಾ ಅಂತ ಬರುತ್ತೆ
ಹ್ಮ್.
ಏನ್ ಸೊಪ್ಪೆ?
ಇಂಡಿಕಾ ಹಾಕಿದಾರಲ್ಲ,
ಕಲರ್ ಗೊತ್ತು, ಆ ಕಲರ್ ಆ ಕಲರ್ ಬಳ್ಕ ಆ ಕಲರ್ ಬಳ್ಕೊಳ್ಳೋದು ಬರುತ್ತೆ.
ನಿನ್ ದೇವರಣೆ ಗೊತ್ತಾಗಲ್ಲ ಕಣೆ ಅವೆಲ್ಲ. ಹಾ, ತಲ್ತೀನಿ ಬೇಡ, ಫೋನ್ ಇಡು.
ಸೊ ಆ ಕಲರ್ನ ಡ್ಯಾಡಿ ಹಾಕೋ ಇಂಡಿಕಾ ಅಂತ ಬರುತ್ತೆ, ಅದನ್ನ ಹಾಕೊಂಡ್ರೆ ಏನಾಗಲ್ಲ.
ಏಟೈ.
ಹೋಗಿ ಯಾವ್ದೋ ಪಾಪ ಲೋಕಲ್ ಹಾಕೊಂಡ್ ಬಂದ್ಬಿಟ್ಟೈತೆ.
ಏ, ನಾನಲ್ಲ ಕಣ, ಅವನು ಅವನ ತಮ್ಮ ತಂದಿದ್ದು.
ಎಲ್ಲಿದ್ಯಾ?
ಅದರಿಂದ ಡ್ಯಾಡಿಗೆ ಅಲರ್ಜಿ ಆಗಿ ಮೂತಿ ಊದ್ಕೊಂಡಿದೆ ನೋಡ. ಝೂಮ್ ತೋರ್ಸ ಡ್ಯಾಡಿ ಮೂತಿ.
ಪಾಪ, ಸುಮ್ಮನೆ ಇರಿ.
ಇವಳು ನೋಡು, ಇವಳು ಪಾಪ ಅಂತ
ಅವಳು ಅಲ್ಲಿ ಕಾಣುತ್ತೆ ಅಂತ.
ನಂದು ಓದ್ಕೊಂಡಿದೆ ಅದಕ್ಕೆ.
ಊದ್ಕೊಂಡಿರೋದೆಲ್ಲ. ಅವಳು ನಗ್ಬೇಕಾರೆಲ್ಲ ಹಿಂಗ್ ಮೂಗ್ ಕೆರ್ಕೊಂಡ್ಬಿಡ್ತಾಳೆ.
ಹಾ,
ಏನಕ್ಕೆ ಅಂದ್ರೆ ಆಹಾ ಸಖತ್ತಾಗಿದೆ ಅಂತ ಅಂತಾಳೆ.
ಏ ಬಾಯ್ ಮುಚ್ಬೇಡ, ಅಲ್ಲೂ ತೆಗಿ ತೆಗಿ ತೆಗಿ.
ಕೈ ತೆಗ್ಗೆ.
ಅಲ್ಲ, ಮಾಮೂಲಿ ನ್ಯಾಚುರಲ್ ಆಗಿ ನಗು. ಅವಾಗ ಏನ್ ನಿನ್ಗೆ ಅಸಹ್ಯ ಕಾಣಲ್ಲ. ನೀನ್ ಹಿಂಗ್ ಮುಚ್ಕೊಂಡ್ ನಕ್ರೆ ಅದು ಅಲ್ಲಿ ಹಂಗ ಅಸಹ್ಯವಾಗಿ ಕಾಣುತ್ತೆ. ನ್ಯಾಚುರಲ್ ಆಗಿ ನಗು, ಏನು ಗೊತ್ತಾಗಲ್ಲ.
ಇವಾಗ್ಲೇ ಅವ್ರು ಹಿಂಗಂತಾರೆ ಇನ್ನ.
ಏನದಕ್ಕೆಲ್ಲ ಅನ್ಕೊಂಡ್ಬಿಡ.
ಏನಿಲ್ಲ, ನೀನ್ ಹಂಗ್ ಮುಚ್ಕೊಂಡ್ ನಕ್ರೆ ಚೆನ್ನಾಗ್ ಕಾಣಲ್ಲ. ಹೆಂಗ್ ಮಾಮೂಲಿ ಹೆಂಗ್ ನಗು ಚೆನ್ನಾಗ್ ಕಾಣುತ್ತೆ.
ಓಕೆ, ಇವತ್ತು ಪ್ರಾಕ್ಟೀಸ್ ಇದೆ, ನಾಳೆನೇ ಇವ್ರದ್ದು ಪ್ರೋಗ್ರಾಮ್ ಇರೋದು, ಅದಕ್ಕೆ ಬಂದಿದ್ದಾಳೆ ರಕ್ಷಾ.
ಹಾ,
ಫಂಕ್ಷನ್.
ಹಾಂ.
ಫಂಕ್ಷನ್
ಫಂಕ್ಷನ್.
ಫಂಕ್ಷನ್
ಓ, ಸುಮ್ಮನೆ ಇರಿ.
ಫಂಕ್ಷನ್ ಅವಳೇ ಕರೆಕ್ಟಾಗಿ.
ಫಂಕ್ಷನ್ ಹತ್ರ ಇರೋದಕ್ಕೆ ಚೆನ್ನಾಗಿ ಕೇಳಿಸುತ್ತೆ ನೋಡಿ.
ಫಂಕ್ಷನ್. ನೀನ್ ಹತ್ರ ಇರೋರಿಗೆ ಚೆನ್ನಾಗಿ ಕೇಳೋದು, ಅದಕ್ಕೆ ಹತ್ರ ಇರೋರಿಗೆ ಕರೆಕ್ಟಾಗಿ ಕೇಳಿದ್ದು.
ಅದೇ ನಿಮ್ ಕಿವಿ ಸರಿ
ರಕ್ಷಾ, ನೀರು ತಗೊಂಡು.
ಇಲ್ಲಿ.
ಓಕೆ.
ಹಾ, ಹೇಳು ಹೇಳು,
ಫಂಕ್ಷನ್.
ಏನು ಶೋರೂಮ್ ಹೇಳ, ಏನು ಹೇಳ್ತಿದ್ದೆ?
ನೀನೇ ಹೇಳು.
ಅಲ್ಲ, ಹೇಳು.
ಶೋರೂಮ್ ಗಾಡಿ ಬಂದಿದೆ, ಅದಕ್ಕೆ ಅವಳು ಹೇಳಕ್ಕೆ.
ದಿನ ಬಂದಿದೆ, ಇವತ್ತು ಬಂದಿದೆ. ಫುಡ್ ಟ್ರಕ್ ಮಾಡ್ಬೇಕು ಅಂತ ಇದೀವಲ್ಲ.
ಹೇಳ ಹೇಳ.
ನಗು ಬರ್ಲಿಕ್ಕೆ ಏನೋ ಮಾತಾಡು.
ಕೇಳು, ಕೇಳಬೇಕು, ಅದೆಲ್ಲ ಕಟ್ ಮಾಡ್ಬೇಕು.
ಏನ್ ಕೇಳ್ಬೇಕು ಹೇಳಿ ಈಗ?
ಹೇಳು, ಮಾಡಿ.
ಏನು ಕೇಳ್ಬೇಡ.
ಹೌದು ರಘು, ಇದು ಏನಾಯ್ತು ಗಾಡಿ? ಗಾಡಿ.
ಇವತ್ತು ಶೋರೂಮ್ ಇಂದ ಗಾಡಿ ಬಂದಿದೆ ಅಂದ್ರೆ
ಹ್ಮ್.
ತೊಳ್ದ
ಶೋರೂಮ್ ಆಗಿ ಬಂದಿದೆ ಇವತ್ತು. ಇವತ್ತೇ ಡೆಲಿವರಿ ಸಿಗುತ್ತೆ ಅಂದ್ರು, ಇವತ್ತು ತಗೊಳಲ್ಲ, ಸೋಮವಾರ ಡೆಲಿವರಿ ತಗೊಂತೀವಿ.
ತೊಳ್ದ ಪಾತ್ರೆ, ಪಾತ್ರೆ ತೊಳೆದು ಮಾಡಿದ್ರು.
ಸೋಮವಾರ ಡೆಲಿವರಿ ತಗೊಂಡು ಶೋರೂಮ್ಗೆ ಹೋಗ್ತೀವಲ್ಲ ಡೆಲಿವರಿ ತಗೊಳೋದಕ್ಕೆ, ಅವಾಗ ವಿಡಿಯೋ ಮಾಡೋಣ, ಮಾಡಿ ತೋರ್ಸೋಣ.
ಓಕೆ.
ಏಯ್, ಬಾ.
ಆಮೇಲೆ ಸೋಮವಾರ ನಾವು ಅಲ್ಲಿ ಗಾಡಿ ಮತ್ತೆ ಪೂಜೆ ಗೀಜೆ ಎಲ್ಲ ಮಾಡಿಸಿ, ಆಮೇಲೆ ಶೋರೂಮಲ್ಲಿ ಗಾಡಿ ಎಲ್ಲ ನೀಟಾಗಿ ಅಲ್ಲಿ ಗಾಡಿ ತಗೊಂಬಂದು ಶೋರೂಮಲ್ಲಿ ಕಟ್ ಮಾಡೋದೆಲ್ಲ ನೀಟಾಗಿ ಫಸ್ಟಿಂದ ಹೇಳ್ತೀನಿ.
ಬಿಡ ನೀನು. ಏನ್ ಮಾಡ್ತಾಳೆ? ಏನ್ ಮಾಡ್ತಾರೆ? ಸುಮ್ಮನೆ ಮಾಡ್ತಾರೆ.
ಹೇಳು.
ಇಲ್ಲಿಂದ ಹೇಳು, ಶೋರೂಮ್ ಅಲ್ಲಿ ತಗೊಂಡು.
ಇದೇನು
ಏ ಹೇಳು,
ಏನು ಏನು ಇವತ್ತು ಗಾಡಿ ಬಂದಿದೆ, ಗಾಡಿ ತಗೊಬೇಕು ಇವತ್ತು.
ಇಷ್ಟೊಂದು ಗಲೀಜಾಗೈತೆ ಶೂ.
ಇವತ್ತು ಗಾಡಿ ತಗೋಬೇಕಾಗಿತ್ತು, ಇವತ್ತೇನು ತಗೊಳಲ್ಲ, ಸೋಮವಾರ ಡೆಲಿವರಿ ತಗೊಂತೀವಿ. ಶೋರೂಮ್ಗೆ ಹೋಗಿ ಸೋಮವಾರ ಗಾಡಿ ಡೆಲಿವರಿ ತಗೊಂಡು ಅದನ್ನ ಸೋಮವಾರ ತಗೊಂಡೋಗಿ ಅಲ್ಲಿ ಅಂದ್ರೆ ಪೂಜೆ ಮಾಡಿಸ್ಬೇಕು ಗಾಡಿಗೆಲ್ಲ, ನೀಟಾಗಿ ಪೂಜೆ ಮಾಡಿಸಿ ಎಲ್ಲ ವಿಡಿಯೋದಲ್ಲಿ ತೋರ್ಸೋಣ.
ಏ ಇರು ಸ್ವಲ್ಪ.
ಸೋಮವಾರ ಗಾಡಿ ತಗೊಂಡು ಸೋಮವಾರ ಅದೇ ಎಲ್ಲ ವಿಡಿಯೋ ಮಾಡಿ ತೋರ್ಸೋಣ ಆಯ್ತಾ?
ಹ್ಮ್ ಹ್ಮ್
ಸೋಮವಾರ ವಿಡಿಯೋ ಮಾಡಿ ತೋರಿಸ್ಬಿಟ್ಟು ಸೋಮವಾರ ಎಲ್ಲ ಪೂಜೆ ಗೀಜೆ ಎಲ್ಲ ಮಾಡಿಸಿ ವರ್ಷ ಅರ್ಜುನ್ ಗಾಡಿ ಪೂಜೆ ಮಾಡ್ತಾನೆ. ಶ್ರುತಿ ನೀನ್ ಬರ್ತೀಯನಮ್ಮ ಗಾಡಿ ಪೂಜೆ ಮಾಡ್ಸಕ್ಕೆ?
ಸರಿ, ಓಕೆ, ಆಯ್ತು.
ನಾನ್ ಯಾಕೆ
ಅಮ್ಮ ಬೇಡ, ಯಾಕಂದ್ರೆ ನಮ್ಮ ಅಮ್ಮಂಗೆ ಗಾಡಿ ಪೂಜೆ ಮಾಡಕ್ ಆಗಲ್ಲ, ಕಷ್ಟ ಆಯ್ತದಂತೆ, ಹಿಂಗೆಲ್ಲ ಮಾಡ್ಬೇಕಂತೆ, ಆಗಲ್ಲಂತೆ.
ತರ್ಲೆ ನನ್ ತರ್ಲೆ ತರ ಆಡ್ತಾನೆ.
ಕರ್ಕೊಂಡು ಹೋಗ್ತೀವಿ, ಎಲ್ಲಾರು ಹೋಗ್ತೀವಿ, ಎಲ್ಲಾರು ಹೋಗಿ ಎಲ್ಲ ವಿಡಿಯೋ ಮಾಡ್ತೀವಿ, ಪೂಜೆ ಮಾಡಿಸಿ ಆಮೇಲೆ ಸಿಗ್ತೀವಿ.
ಎಲ್ಲಾರು ಹೋಗ್ತೀವಿ, ಅಲ್ಲಿ ತೋರಿಸ್ತೀವಿ ನಿಮ್ಗೆ ಎಲ್ಲ ಸೋಮವಾರ. ಓಕೆ, ಆಮೇಲೆ ನೋಡೋಣ ಏನಾಗುತ್ತೆ.
ಆಮೇಲೆ ಸೋಮವಾರ ಗಾಡಿ ಬಿಡ್ತೀವಿ ಅಲ್ಲಿ.
ಸುಂದರ ಸುರ ಸುಂದರ ಬರೆವ ಯಾರಿವ ಹೀರೋನ ಕೋತಿನ ಹೊಸ ಸುಂದರಾನ
ಅದು ಹೊಸ ಜಮಾನ.
ಏನಾದ್ರೂ ಬಗಳು
ಓಕೆ, ಈಗ
ಇಲ್ಲಿ ತಿರ್ಗಿ ಬಗಳು
ಇವ್ರದ್ದು ಕಾಂಪಿಟೇಷನ್ ಇತ್ತಲ್ಲ, ಇವ್ರದ್ದು ಶೋ your face. Okay, so ಇವ್ರದ್ದು ಕಾಂಪಿಟೇಷನ್ ಇತ್ತು.
ಆಫ್ ಮಾಡೆ. ಹಾ,
ಇಡಿಯಟ್ ಅವಳು, ಇದು ಇಡಿಯಟ್.
ಇಡಿಯಟ್ ಇದು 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 ಇಡಿಯಟ್ ಇದು.
ಕಾಪಿರೈಟ್ ಬಂದ್ರೆ ಇವಳೇ ಕಾರಣ ಅದಕ್ಕೆ. ಕಾಪಿರೈಟ್ ಬಂದ್ರೆ ನೋಡಿ ಸಿಟ್ಟು ಬರಿಸ್ತವಳೆ. ಈಗ ಒಂದು ಪರ್ಫಾರ್ಮೆನ್ಸ್ ಮಾಡಿಸಿ ಅದ್ರಲ್ಲಿ ಬೈತೀನಿ. ಓಕೆ, ಇವ್ರದ್ದು ಪರ್ಫಾರ್ಮೆನ್ಸ್ ಇತ್ತಲ್ಲ, ಸೊ ಕಾಂಪಿಟೇಷನ್ದು, ಅದಕ್ಕೆ ಬಂದಿದ್ವಿ.
ಜೋರಾಗಿ ಹೇಳು.
ಮಧು ಬಂಗಾರಪ್ಪ ಅವ್ರು ಬಂದಿದ್ರು, ಹೋದ್ರು.
ಏ ಬಾ, ಈಗ ಹೋದ್ರು ಕಾರಲ್ಲಿ.
ಹ್ಞೂ ಹೋದ್ರಲ್ಲ, ಈಗ ಕಾರಲ್ಲಿ ಹೋದ್ರು. ಸೊ ಈಗ ನಾವು ಇವ್ರದ್ದು ಮುಗೀತು ಕಾಂಪಿಟೇಷನ್ ಎಲ್ಲ. ಅದು ಆ ವಿಡಿಯೋ ಹಾಕ್ತೀನಿ ಬಿಟ್ಟು ನೋಡಿ ಇವ್ರದ್ದೆಲ್ಲ. ಸೊ
ಸೊ ಇಲ್ಲೇ ನಡೆದಿದ್ದು.
ಬಿಲ್ಲವ ಭವನ.
ಏನೋ ಹೇಳಕ್ ಇಷ್ಟಪಡ್ತೀಯಾ?
ಹಾ, ತುಂಬಾ ಚೆನ್ನಾಗಿತ್ತು ಪ್ರೋಗ್ರಾಮು.
ಏ ಪ್ರೋಗ್ರಾಮ್ ಅಲ್ಲ, ಪ್ರೋಗ್ರಾಮ್.
ಪ್ರೋಗ್ರಾಮ್ ಅಲ್ಲ, ಪ್ರೋಗ್ರಾಮ್
ಪ್ರೋಗ್ರಾಮ್ ಪ್ರೋಗ್ರಾಮ್
ಪ್ರೋ.
ಪ್ರೋಗ್ರಾಮ್.
ಪ್ರೋಗ್ರಾಮ್ ನಾವು ಪ್ರೋಗೆ ಮಾಡಿದ್ವಿ ಪ್ರೋಗ್ರಾಮ್ನ. ಆಮೇಲೆ all the best to the YouTube channel. ಚೆನ್ನಾಗಿ ಲೈಕ್ಸ್ ಬರ್ಲಿ ಎಲ್ಲರೂ. ಪ್ಲೀಸ್ ಫಸ್ಟ್ ಲೈಕ್ ಮಾಡ್ಬಿಡಿ, ಆಮೇಲೆ ಕೇಳಿಸ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡಿ.
ಪಾಪ ಇವಳು ಕೇಳ್ದಾಗೆಲ್ಲ, ಇದು ಇವಳು ವಿಡಿಯೋ ತೋರ್ಸ್ದಾಗೆಲ್ಲ ಪಾಪ ಸಬ್ಸ್ಕ್ರೈಬ್ ಮಾಡಿ ಮಾಡಿ ಅಂತ ಹೇಳ್ತಾಳೆ. Thank you. ನೀನೇನೋ ಹೇಳಕ್ ಇಷ್ಟಪಡ್ತೀಯಾ?
ಎಲ್ರಿಗೂ ನಮಸ್ಕಾರ.
ಅಲ್ಲಿ ಅಲ್ಲಿ ನೋಡ, ಅಲ್ಲಿ ತೋರ್ಸಲ್ಲಿ ಎಲ್ಲ
ನೋಡಿ
ಆಂಟೀಸ್.
Colourful single colour butterfly.
ಏನಾರು ಹೇಳಕ್ ಇಷ್ಟಪಡ್ತೀಯ ನೀನು?
ಏನಿಲ್ಲ, ಕಾಂಪಿಟೇಷನ್ ಬಂದಿದ್ವಿ, ಚೆನ್ನಾಗಾಯ್ತು.
ಹ್ಮ್ ಹ್ಮ್
ಮರ್ತೋಗ್ತೀವಿ ಏನೋ ಸ್ಟೆಪ್ಸ್ ಅಂತ ಅನ್ಕೊಂಡ್ವಿ, ಮರ್ತೋಗಿಲ್ಲ.
ಹ್ಮ್
ಏಯ್,
ಮೊಬೈಲ್ ತೆಗಿ.
ಇವಾಗ ಯಕ್ಷಗಾನ ಆಗ್ತಾ ಇದೆ.
ಎಷ್ಟೇನಾ?
ಯಕ್ಷಗಾನ ಈಗ ಸ್ಟಾರ್ಟ್ ಆಯ್ತು.
ಏ ಜಸ್ವಿತಾ, ನೀನೇನಾರು ಹೇಳಕ್ ಇಷ್ಟಪಡ್ತೀಯಾ?
ಅವಳು ಬರೀ ಗೇಮ್ ಆಡ್ತಾಳೆ.
ಹಾ ಹೇಳು, ಬೇಗ ಹೇಳು.
ಇವತ್ತು ಐಫೋನ್ ಹಾಕೊಂಡ್ ಬಂದಿಲ್ಲ. ಐಫೋನ್
ಅವಳು ಇಂಗ್ಲೀಷಲ್ಲಿ ಭಾಷಣ ಮಾಡ್ತಾಳೆ.
ಇಂಗ್ಲೀಷಲ್ಲಿ ಭಾಷಣ ಮಾಡಿದ್ರೆ ನಾಲ್ಗೆ ಕೆತ್ತಿ ಎಸೆದ್ ಬಿಡ್ತೀನಿ ಈಗ.
ಇಲ್ಲ, ಅವಳು ಕನ್ನಡ ಚೆನ್ನಾಗೇ ಮಾತಾಡ್ತಾಳೆ.
ಹಾ ಹೇಳು.
ಯೋಚನೆ ಮಾಡ್ತಾ ಇದ್ದೀನಿ.
ಯೋಚನೆ ಮಾಡ್ತಿದ್ದಾಳೆ.
ಅಲ್ಲಿ ಆಚೆ ನೋಡಿ, ಇಲ್ಲಿ ಕಿರ್ಚಾಡ್ತವ್ರೆ ಪಾಪ ಅವ್ರ ಯಕ್ಷಗಾನ. ಆಕ್ಚುಲಿ ಅದು
ಓ
ಹ್ಮ್ ಹ್ಮ್
ಕತೆ ಹೇಳ್ತಿರೋದಲ್ಲ, ಸ್ಟೋರಿ.
ಸ್ಟೋರಿ ಇಲ್ಲ, ಇವಾಗ ಸ್ಟಾರ್ಟಿಂಗ್ ಮ್ಯೂಸಿಕ್ ಇರತ್ತೆ, ಆಮೇಲೆ ಸ್ಟೋರಿ.
ಹಾ ಹೇಳು.
ನಮ್ಮ ಅಪ್ಪಂಗೆ ಯಕ್ಷಗಾನ ಅಂದ್ರೆ ತುಂಬಾ ಇಷ್ಟ. ಅದಕ್ಕೆ ಯಕ್ಷಗಾನ ನೋಡಕ್ಕಂತ ಹೋದ್ರು, ನಮ್ನ ಇಲ್ಲಿ ಬಿಟ್ಬಿಟ್ಟು.
ಬರೀ ನಿಮ್ ಡ್ಯಾಡಿ ಬಗ್ಗೆನೇ ಮಾತಾಡು, ನಮ್ ಬಗ್ಗೆನೂ ಸ್ವಲ್ಪ ಒಂದೆರಡು ಮಾತಾಡು.
ನಮ್ನೆಲ್ಲ ಇಲ್ಲಿ ಬಿಟ್ಬಿಟ್ಟು ಹೋಗಿದ್ದಾರೆ ಅವರಿಬ್ರೆ.
ಹ್ಮ್
ಮಾತಾಡು ನಮ್ ಬಗ್ಗೆ ಸ್ವಲ್ಪ ಹೊಗಳು.
ನಾವಲ್ಲಿ ಇಲ್ಲೆಲ್ಲ ರೀಲ್ಸ್ ಮಾಡಕ್ಕಂತ ಬಂದಿದ್ವಿ.
ನಿನ್ ಬಗ್ಗೆ ನೀನ್ ಹೊಗಳ್ಕೊತಾ ಇದೀಯಾ, ನಮ್ ಬಗ್ಗೆ ಹೊಗಳು.
ಹಾ, ಡ್ಯಾನ್ಸ್ ಹೇಳ್ಕೊಟ್ಟಿದ್ದು.
ಡ್ಯಾನ್ಸ್
ನಾನಲ್ಲ ಅವನು.
ಸರಿ.
ಸ್ವಲ್ಪ ಹೊಗಳು ನೋಡೋಣ ಹೆಂಗ್ ಹೊಗಳ್ತೀಯ. ಯೋಚನೆ ಮಾಡ್ತಾ ಇದೆಯಲ್ಲ ಅದಕ್ಕೂ ನೀನ್ ಅಲ್ಲಿ ಬಿದ್ದಾಗ.
ಸಬ್ಸ್ಕ್ರೈಬ್ ಮಾಡಿ ಹೇಳು. ತುಂಬಾ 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 ಕಷ್ಟಪಟ್ಟಿದ್ದಾರೆ ವ್ಲಾಗ್ ಮಾಡಕ್ಕೆ. ಹೇಳು.
ಹಾ, ವ್ಲಾಗ್ ಮಾಡಕ್ ತುಂಬಾ ಕಷ್ಟ ಪಡ್ತಿದ್ದಾರೆ.
ತುಂಬಾ ಬ್ಯುಸಿ ಇದ್ದಾರೆ ಅವರು.
ಆಗ್ಲಿಂದ ರೀಲ್ಸ್ ಮಾಡಕ್ಕಂತ ವಿಡಿಯೋ ತೆಗಿತಾ ಇದ್ದಾರೆ. ಕೈಯೆಲ್ಲ ನೋವ್ತಿದೆ, ಆದ್ರೂನು ಮಾಡ್ತಿದ್ದಾರೆ.
ಏ ಅದಕ್ಕೆಲ್ಲ ಕಡೆ
So sad.
ಇಲ್ಲ, ಅವ್ರು ತುಂಬಾ ಬ್ಯುಸಿ ಇದ್ದಾರೆ ಇವಾಗ. ಅಲ್ಲಿ ಪ್ರೈವೇಟ್ ಥಿಯೇಟರು ಮತ್ತೆ ಡ್ಯಾನ್ಸ್ ಕ್ಲಾಸು, ಮನೆಗೂ ಟೈಮ್ ಕೊಡಕ್ ಆಗ್ತಾ ಇಲ್ಲ. ಆದ್ರೂ ಇವತ್ತು ಫ್ರೀ ಮಾಡ್ಕೊಂಡ್ ಬಂದಿದ್ದಾರೆ ನಮ್ಗೋಸ್ಕರ. ಸೊ ಖುಷಿ ಆಯ್ತು. ಆದ್ರೂ ಲೇಟಾಗಿ ಬಂದ್ರು.
ಓಕೆ,
ಸೊ ಸ್ಯಾಡ್.
ಲೇಟಾಗಿ ಬಂದ್ರು, ಲೇಟೆಸ್ಟ್ ಆಗಿ ಬಂದ್ರ ಅದು ಬೇಕಾಗಿರೋದು.
ಓ ಓ ಓ
ನನ್ನನ್ನು ಸ್ವಲ್ಪ ತೋರ್ಸು.
ನೋಡಿ, ಇವರು ವೆಂಕಿ ಈಡಿಗ ಅಂತ. <laughs> Sorry sir.
ಅವ್ರು 300 ವಿಡಿಯೋ ಇಂದ ನೋಡ್ತಾನೆ ಇದ್ದಾರೆ.
ನಾವ್ ಹೇಳ್ರೆ
350 ಆಯ್ತಾ?
ಒಂದೂವರೆ ವರ್ಷದಿಂದ ನೋಡ್ತಾನೆ ಅವ್ರೆ.
ಒಂದೂವರೆ ವರ್ಷದಿಂದ ನೋಡ್ತಾನೆ ಇದ್ದಾರೆ.
ನೀವ್ ಇಲ್ಲಿ ಬಂದ್ಬಿಡಿ.
ಬೇಡ, ನಾನು ಇಲ್ಲ ಕಣೆ.
ಇಲ್ಲ, ಅವ್ನು ಅಲ್ಲೇ ಇರ್ತಾನೆ.
ಯಾಕೆ ಇಬ್ರು ಆ ತೀರಾ ಸಾರಿ
ಅವನು ಅಲ್ಲಿ, ನಾನು ಇಲ್ಲಿ.
ಓಕೆ then ಮತ್ತೆ
ಆದ್ರೂ ಅವನೆಲ್ಲ ನಾನಲ್ಲೇ.
ನಮ್ಮ ಬಳಿ ಇದು
ಹಾ, ಕಬಾಬ್ ಮೇ ಹಡ್ಡಿ.
ನೋಡಿ, ಅವಾಗ ಒಂದ್ಸತಿ ಬನ್ನೇರ್ಘಟ್ಟಕ್ಕೆ ಬಂದಿದ್ವಿ. ಸೊ ಯಾರೋ ಒಂದ್ ಇಬ್ರು ಮೂರ್ ಜನ ನಮ್ಮೂರಿಗೆ ಬಂದಿದ್ದೀರಾ, thank you ಅಂತ ಅಂದ್ರೆ. ಇವತ್ತು ಬಂದಿದೀವಿ, ಬನ್ನಿ.
ನಿಮ್ಮೂರಲ್ಲಿ ಎಲ್ಲರಿಗೂ ಶೇರ್ ಮಾಡಿ ವಿಡಿಯೋ ನೋಡಿ.
ನೋಡಿ ನೋಡಿ, ಇದೆ ಕನ್ವೆನ್ಷನ್ ಹಾಲ್.
ಏ ತೋರ್ಸ್ತಿದೀನಿ ಕಣಮ್ಮ. ಮೀನಾಕ್ಷಿ ಪಕ್ಕದಲ್ಲಿ ನೋಡೆ, ಓಟ್ ಬರ್ತೀವಿ ಆಮೇಲೆ.
Okay
okay, ಆಮೇಲೆ ನೋಡೋಣ ಏನಾಗುತ್ತೆ ಅಂತ.
ನಾವು ಮೀನಾಕ್ಷಿ ಬಾಯಿನ ಎಂಟರ್ ಮಾಡ್ತೀವಿ ಆಮೇಲೆ.
okay, tata, bye bye.
Okay, bye bye.
Meenakshi mall boring ಇದೆ, ಸೊ ಫೀನಿಕ್ಸ್ ಮಾಲ್ಗೆ ಹೋಗೋಣ.
ಫಿನಿಕ್ಸ್ ಮಾಲ್ ಇಲ್ಲಿಂದ ಇನ್ನ ಡಬಲ್ ಆಗುತ್ತೆ ನಾವು ಬಂದಿರೋದು.
ಹೌದಾ?
ಹೆಬ್ಬಾಳಲ್ಲ ಇದು.
ಹೆಬ್ಬಾಳ.
ಹಾ,
Okay, bye bye.
ಆಮೇಲೆ ಸಿಗ್ತೀವಿ, ಟಾಟಾ.
ಓಕೆ, ಈಗ ಪ್ರೋಗ್ರಾಮ್ ಎಲ್ಲ ಮುಗೀತು. ನಾನು ವೇಣು ಹೊರಟಿದೀವಿ.
ಹೊರಟಿದೀವಿ.
ಓಕೆ, ಇನ್ನೇನಿಲ್ಲ, ಹೊರಟಿದೀವಿ. ಜಾಸ್ತಿನೂ ಮಾತಾಡೋಕ್ಕಾಗಲ್ಲ, ಗಾಳಿ ಸೌಂಡು. ಸೊ ಇನ್ನ ಮನೆಗೆ ಹೋಗ್ಬಿಟ್ಟು ಸಿಗ್ತೀವಿ. ಮನೆಗ ಎಲ್ಲಿಗೆ ಇನ್ನೂ ಗೊತ್ತಿಲ್ಲ, ಸೊ ಹೋದ್ಮೇಲೆ ಸಿಗ್ತೀವಿ.
ಓಕೆ, ನಾವು ಇವಾಗ ಮನೆಗೆ ಬಂದ್ವಿ. ಸೊ ಮನೆಯಿಂದ ಸ್ಟುಡಿಯೋಗೆ ಬಂದ್ವಿ.
ಮನೆಯಿಂದ ಸ್ಟುಡಿಯೋ.
ಅಲ್ಲಿ ಬರ್ತಾ ಮಾವಿನಕಾಯಿ ನೋಡಿ ತಗೊಂಬಂದ್ವಿ. ಸೊ ನೋಡಿ, ನಾನು ಒಂದು ತಿಂತಾಯಿದ್ದೀನಿ. ಸೊ ಅರ್ಜುನನು ತಿಂತಿದ್ದಾನೆ. ಹೆಂಗಿದ್ಯಾ?
ಮಾವಿನಕಾಯಿ ಮಾವಿನಕಾಯಿ ಅನುಭವಿಸ್ಕೊಂಡು ತಿನ್ಬೇಕು ಮಾವಿನಕಾಯಿ.
ಓಕೆ, ಇವಾಗ ಸ್ಟುಡಿಯೋ ಹತ್ರ ಬಂದಿದ್ದೀವಿ. ಸೊ ನೋಡಿ, ಆನ್ ಮಾಡಿದ್ದೀವಿ ಸ್ವಿಗ್ಗಿ. ಸೊ ಯಾರ್ಯಾರಿಗೆ ಏನೇನು ಬೇಕು ಎಲ್ಲ ಆರ್ಡ್ರ್ ಮಾಡ್ಕೊಳ್ಳಿ.
ಓಕೆ, ಆಮೇಲೆ ಸಿಗ್ತೀವಿ.
ಓಕೆ, ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರಲ್ಲ, ಸೊ ಏನೋ ಒಂದು ಗಿಫ್ಟು ರ್ಯಾಪ್ ಮಾಡಿ ಕೊಟ್ಟಿದ್ದಾರೆ. ನೋಡೋಣ ಏನು ಕೊಟ್ಟಿದ್ದಾರೆ ಏನು ಅಂತ.
ಕೊಟ್ಟಿರೋದು ಏನೋ
ಏನಕ್ಕೆ?
ಹಾಟ್ ಬಾಕ್ಸ್, ಇವು ಹಾಟ್ ಬಾಕ್ಸ್ ಕೊಟ್ಟಿದ್ದಾರೆ.
ಅಯ್ಯೋ,
ಪಾಪ ಕೊಟ್ಟಿದ್ದಾರೆ
ಕಾಲು ನಿಮ್ಮ ಮನೆಯಿಂದ ಚಿಕನ್ ಹಾಕೊಂಬರಕಾಯ್ತು.
ಗಿಫ್ಟ್ ಬಾಕ್ಸ್ ಮಗನೇ ಅದು.
ಗಿಫ್ಟಪ್ಪ ಏನಿಲ್ಲ, ಎಲ್ಲ ನೋಡಿ.
ಸೊ ಪಾಪ ಕೊಟ್ಟಿದ್ದಾರಲ್ಲ, ಖುಷಿ ಆಯಿತು.
ಓಕೆ ನೋಡಿ, ಕತ್ಕೊಂಬಂದವನೇ ವೇಣು.
ಕೊಡಿ, ಇನ್ನೊಂದು ಕೊಡಿ ಬ್ರೋ.
ಒಂದ್ಸತಿ ಒಬ್ರು ಒಂದೇ ಚಾನ್ಸ್ ಬರೋದು, ನನಗೆ ಮಾತ್ರ ಮೂರು ಮೂರು ಚಾನ್ಸ್ ಬಂತು.
ನಾನೇ ಥರ ಕೇಳಿದವ್ರಿಗೆ.
ನಾನು ಜಾಸ್ತಿ ತಿನ್ನಲ್ಲ.
ಇವತ್ತು ಮಾತ್ರ ಜಾಸ್ತಿ ತಿಂತಾನೆ.
ಬೇಕಾ?
ಸೊ ಓಕೆ, ಆಮೇಲೆ ನೋಡೋಣ ಏನಾಗುತ್ತೆ ಏನು ಅಂದ್ಬಿಟ್ಟು.
ಬೇಕೇನಪ್ಪ ಸುಂದ್ರ?
ಅಮ್ಮ ತಾತ ವಿಜಯ್ ತಾತ ಕೊಡು ಬಾಳೆಹಣ್ಣು.
ಪಪ್ಪು ನನಗೆ ಕೊಡಪ್ಪ ಬಾಳೆಹಣ್ಣು.
ನನಗೊಂದು ನನ್ಗೆ ಅರ್ಧ ಕೊಡು, ನಿಂಗೆ ನಂಗರ್ಧ ನಿಂಗರ್ಧ,
ಏ ಬೇಡ, ನೀ ತಿನ್ಬೇಡ, ಬೇಡ ಬೇಡ ಬೇಡ.
ತಿನ್ನಲ್ಲ ಆಯ್ತಮ್ಮ, ಸುಮ್ಮನೆ ಕೇಳ್ತಿದ್ದೀನಿ.
ನಂಗರ್ಧ ನಿಂಗರ್ಧ,
ನೋಡ್ದ ಮಗು ನಂಗೆ ಹೆಂಗೆ ಕೊಡುತ್ತೆ. ತಿನ್ನಪ್ಪ, ನಂಗೆ ಬೇಡ.
ನನಗೂ ಸ್ವಲ್ಪ ಕೊಡು.
ಅವನು ಸ್ವಲ್ಪ ಇಸ್ಕೊಡು, ಅಷ್ಟೊಂದು ಬೇಡ, ಮಗು ತಿನ್ನೋದು ಕೋಲ್ಡ್ ಅದು.
ಹಾಂ ಕೊಡು.
ಕೊಡು.
ಏನಮ್ಮ
ಕೋಲ್ಡ್ ಏನಪ್ಪ
ಏನು ಸಮಾಚಾರ?
ಅಮ್ಮ, ಕೋಲ್ಡ್ ಜಾಸ್ತಿ ತಿನ್ಬೇಡ.
ಗೊಂಬೆ ನಿನಗೆ ಕೋಲ್ಡ್ ಆಗಲ್ವೇ?
ನನಗೆ ಕೋಲ್ಡ್ ಆಗಲ್ಲ.
ನಿನಗೆ ಕೋಲ್ಡ್ ಆಗಲ್ವಾ?
ಅವ್ನು ಬಾಳ್ತೀನಿ.
ಇಲ್ಲಪ್ಪ, ನಾನಲ್ಲ, ನಿನ್ನ ಮಗ.
ನೀನ್ ತಿಂದಿದ್ದೆ ಅಂದಿದ್ದೆ ಬೀಳ್ತಿತ್ತು ಬೀಳ್ತಿತ್ತು ಅರ್ಜುನ.
ಫಿಶ್ ಕಟ್ಟರ್ ಮ್ಯಾನ್ ಅದೇ ಬಟ್ಟೆಲಿ ಬಂದ್ಬಿಟ್ಟಿದ್ದಾನೆ.
ಫಿಶ್ ಕಟ್ಟರ್ ಮ್ಯಾನ್.
ಪಾಪ ಯೋ ಯೋ ಅನ್ನು ಪಾಪ ಫಿಶ್ ಕಟ್ಟರ್.
ಆಯ್ತು, ಫಿಶ್ ಕಟ್ಟರ್. ನನಗೂ ನಿನ್ನ ಭಾಷೆ ಬಂದ್ಬಿಡ್ತು ಫಿಶ್ ಕಟ್ಟರ್ ಮ್ಯಾನ್ ಅಂತ. ಫಿಶರ್ ಮ್ಯಾನ್, ಮೀನು ಹಿಡಿಯೋನು. ಫಿಶ್ ಕಟ್ಟರ್, ಫಿಶ್ ಕಡಿಯೋನು.
ತಳ.
ಇಸ್ಕೊಳ್ಳಮ್ಮ, ನೀನು ತಿಂತೀಯ?
ಫಿಶ್ ಈಟರ್, ಫಿಶ್ ತಿನ್ನೋನು.
ಕಪ್ಪಿ ಕೊಡು, ತಿಂತೀನಿ.
ಫಿಶ್ ಕ್ಲೀನರ್, ಫಿಶ್ ಕ್ಲೀನ್ ಮಾಡೋನು.
ಮುತ್ತು ಕೊಡ್ತಾ ಇದ್ರೆ ಮತ್ತೆ ತಲೆ ಬಾಯ ಹತ್ರ ಇಟ್ಕೊಂಡು.
ಅಯ್ಯಯ್ಯೋ. ಓಕೆ, ಇವಾಗ ಜಸ್ಟ್ ಊಟ ಆಯ್ತು. ಈಗ ಹಂಗೆ ಬತ್ತಾ ಇವಳನ್ನ ಎತ್ತಾಕ ಬಂದ್ವಿ. ಮೈ ಮೇಲೆ ಬಿದ್ದವಳೆ ಸ್ವಲ್ಪ.
ಅಜ್ಜು ನೀನೇ ಕೈಯಾಗ ಕಿತ್ಕೊಂಡಿದ್ದು.
ಮತ್ತೆ ಇನ್ನೇನವ ಸಮಾಚಾರ?
ಏನಿಲ್ಲ ಹೇಳು.
ಏನಾರು ಹೇಳು.
ಅಲ್ಲೋಡ ಅಲ್ಲ, ಅಲ್ಲೋಡ ಅಲ್ಲ,
ಏನೂ ಇಲ್ಲ ಹೇಳೋದಿಕ್ಕೆ.
ಪಾಪ ತೋರಿಸಿ ಏನಪ್ಪ.
ಏನ್ ಮಗನೇ?
ಇದೇನೋ ಇದೆಲ್ಲ ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯವಲ್ಲ.
ಈಗ ಮಲಗುವಂತ ಸಮಯ. ಈಗ ಎಲ್ಲರೂ ಸೀದಾ, ಎಲ್ಲರೂ ಅಲ್ಲ, ನಾನು, ವೇಣು, ವರ್ಷ, ಆಮೇಲೆ ರಾಘು, ಅಥರ್ವ. ಸೊ ನಾವೆಲ್ಲ ಸೀದಾ ನಮ್ಮ ಅತ್ತಿಗೆ ಮನೆಗೆ ಹೋಗ್ತಿದೀವಿ ಇವಾಗ. ಏನಕ್ಕೆ ಅಂದರೆ ಅಲ್ಲೇ ಮಲಗೋದು ನಾವು. ಇಲ್ಲಿ ನಮ್ಮ ರೂಮು ಪಾಪ ವೆಂಟಿಲೇಷನ್ಗೆ ತುಂಬ ತೊಂದರೆ ಆಗಿದೆ ನನಗೆ. ಮೊನ್ನೆ ಏನಾಗೋಯ್ತು ಅಂದರೆ ನನಗೆ ಉಸಿರಾಡೋಕ್ಕಾಗಲಿಲ್ಲ.
ಇಲ್ಲಿ ವೆಂಟಿಲೇಷನ್ಗೆ
ಏನಕ್ಕೆ ಅಂದರೆ ನಮ್ಮ
ಇವನ್
ತುಂಬಾ ತೊಂದರೆ.
ರೂಮಲ್ಲಿ ಒಂದೇ
ಉಸಿರಾಡಕ್ಕಾಗದೇ ಇದ್ರೆ ನಮ್ಗೆ ಎಲ್ಲಾರ್ಗು ಹಿಂಸೆ ಕೊಡ್ತಾನೆ. ಬಂದ್ಬಿಟ್ಟು ಅಷ್ಟೊತ್ತಲ್ಲಿ ಬಾಗಿಲು ತಟ್ಟಿ ಇದು ಮಾಡ್ದ ನನಗೆ.
ಅಮ್ಮ ಎಷ್ಟು ಹಾಫ್ ಅನ್ ಅವರ್, ಒಂದು 10 15 15 20 ನಿಮಿಷ ಕೂಗಿದೀವಿ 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 ಅಂದ್ರೆ ಎಲ್ಲ ಡೀಪ್ ಸ್ಲೀಪು.
ಅಜ್ಜು ಇವನು ಬಂದು ಹಿಂಗ್ ಇಟ್ಕೊಬಿಟ್ಟಿದಾನೆ, ನಮ್ ಚಿಕ್ಕಪ್ಪನು ಬಂದ್ ನಿಂತ್ಕೊಬಿಟ್ಟಿದಾರೆ.
ಮಮ್ಮ ಇದನ್ನ ಹಾಕೊಂಡ ಹೋಗಿ.
ಇಲ್ಲ, ಅಲ್ಲಿ ಹೋದ್ಮೇಲೆ ನಮ್ಗೆ ಸರಿ ಹೋಯ್ತಲ್ಲ
ನಂಗೆ ಏನಂದ್ ಟಗ್ಗನ್ಬಿಟ್ಟು ಏನಾಯ್ತು ಏನಾಯ್ತು ಅಂತ ಓಡ್ ಬಂದ್ ತೆಗಿತಾ ಇದೀನಿ. ಈ ಕಡೆ ನಮ್ಮಪ್ಪ ಯಾಕೆ ನಿಂತಿದ್ಯೋ ಅಂತ ಬಂದೈತೆ.
ಅದು. ಹೌದಾ?
ಹ್ಞೂ, ನನಗೆ ನಾನು ಏನು
ಅಷ್ಟೊತ್ತಿನಲ್ಲಿ ಇವಳು ಆಚೆ ಬಂದ್ಬಿಟ್ಟವಳೆ ಅನ್ಕೊಂಡು.
ನಮ್ಮ ಅಪ್ಪಂಗೆ
ಅನ್ಕೊಂಬಿಟ್ಟೆ, ನನಗೆ ಗಾಬರಿ ಆದಂಗೆ ಆಗೋಯ್ತು. ಇವಳು ಅಷ್ಟೊತ್ತಲ್ಲಿ ಈಚೆ ಹೋಗಲ್ಲ, ಈಚೆ ಅಂತಲ್ಲ, ಇವಳು ಯಾಕೆ ಹಾಲಲ್ಲಿ ಏನಕ್ಕೆ ನಿಂತ್ಕೊಂಡಿದ್ದಾಳೆ ಇವಳು ಅಷ್ಟೊತ್ತಲ್ಲಿ ಅಂತ ನನಗೆ ಸಿಟ್ಟು ಬಂದ್ಬಿಡ್ತು.
ಸಿಟ್ಟು ಭಯ.
ಆಮೇಲೆ ಇವು ನೀವಿಬ್ರು ಬಂದ್ರಲ್ಲ ಅಷ್ಟೊತ್ತಲ್ಲಿ ನನಗೆ ನಿಂತಿದ್ದೆ, ನನಗೆ ಫುಲ್ ಬಿದ್ದೋದಂಗೆ ಆಗ್ಬಿಡ್ತು ನನಗೆ. ಆಮೇಲೆ ಹೋಗಿ ರೂಮಲ್ಲಿ ವರ್ಷನ ಹತ್ರ ಲೋಟದಲ್ಲಿ ನೀರು ಇಸ್ಕೊಂಬಂದು ಕುಡಿದು ಸಮಾಧಾನ ಆಯ್ತು. ಆದರೂ ಒಂಥರ ಆಯ್ತಿತ್ತು, ಅದಕ್ಕೆ ಮನ್ಕೊಂಬಿಟ್ಟೆ.
ಅಂದ್ರೆ 3 ಗಂಟೆ 3:30ಗೆ ಹೋದ್ವಿ. ಆಮೇಲೆ ಪಾಪ ನಮ್ಮ ಅತ್ತಿಗೆ ಅಷ್ಟೊತ್ತಲ್ಲಿ ನಾನು ಮಾತ್ರೆ ಹೋಗಿರ್ತೀನಿ ಅಂದ್ಬಿಟ್ಟು ಪಾಪ ಅಮ್ಮ 4 ಗಂಟೆಯಲ್ಲಿ ದೋಸೆ ಮಾಡಿ ದೋಸೆ ತಿನ್ಸೈತೆ ಅದಕ್ಕೆ.
3:30.
4 ಗಂಟೆಯಲ್ಲಿ, 4 ಗಂಟೆ ಆಗಿತ್ತು.
4 ಗಂಟೆ
4 ಗಂಟೆ ನಾನು ಟೈಮ್ ನೋಡಿದ್ದೀನಿ.
ಮಲ್ಕೊಳ್ಳೋದು
4:30 ನಾವ್ ಮಲ್ಕೋಬೇಕಾರೆ ಇನ್ನೇನು ಸನ್ ರೈಸ್ ಆಗ್ಬೇಕು ಅಷ್ಟೊತ್ತಿಗೆ ಮಲ್ಕೊಂಡ್ವಿ ನಾವು.
ಹಾಂ, ಬೆಳಗಿನ ಜಾವ ಅದು. ಹ್ಞೂ. ಸೊ ಆಮೇಲೆ ಏನಂದರೆ ನಮ್ಮ ರೂಮಲ್ಲಿ ಒಂದೇ ಒಂದು ಚಿಕ್ಕ ವಿಂಡೋ ಕೂಡ ಇಲ್ಲ, ಉಸಿರಾಡೋಕ್ಕೆ ಆಗಲ್ಲ.
ಇಲ್ಲ.
ನಮ್ಮ ತಾಯಿಯವ್ರಿಗೆ ಪಾಪ ಹೇಳ್ತಾ ಇದ್ದೀವಿ ನಾವು ಭಾಳ.
ಇಲ್ಲಿ
ನಮ್ಮ ತಾಯಿಯವ್ರು ಮಾಡಿರೋದು ಇದು ಮನೆ ನೋಡಿ.
ಕನಕನ್ ಕಿಂಡಿ ಕೊರ್ಸಿ.
ಸೊ ಅದಕ್ಕೆ ನಾನು ಮಲಗಕ್ಕೆ ನಾನು ವೇಣು ಎಲ್ಲ ನಮ್ಮ ಅತ್ತಿಗೆ ಮನೆಗೆ ಹೋಗ್ಬಿಡ್ತೀವಿ ಇತ್ತೀಚೆಗೆ.
ಅದೇನೋ ಏನೋ ಅದ್ರ ಬಗ್ಗೆ ಹೇಳ್ತಿದ್ದಲ್ಲ, ಏನು ಹೇಳೋದು?
ಅದೇ ಇದು
Wheezing problem,
ಹಾಂ,
ಇದೆ
ventilation.
ಕನಕನ್ ಕಿಂಡಿ ಕೊರೆಸ್ತಾವ್ರೆ ನಮ್ಮಮ್ಮ. ಅಲ್ಲಿ ಇವಾಗ ಪ್ರಾಬ್ಲಮ್ ಆಗ್ಬಿಟ್ಟು ಈ ರೂಮಲ್ಲಿ ಕಿಟಕಿ ಇದೆ, ಹಂಗಾಗಿ ಈಗ ಅಮ್ಮನ್ನ ಡ್ಯಾಡಿನ ಆ ಕಡೆ ಶಿಫ್ಟ್ ಮಾಡಬೇಕು ಅಂತ ಅಂದ ತಕ್ಷಣ ಡ್ಯಾಡಿಗೆ ವಾಮಿಟು ಗಿಮಿಟ್ ಎಲ್ಲ ಈಗಿಂದಲೇ ಶುರು ಆಗ್ಬಿಟ್ಟೈತೆ.
ನಮ್ಮ ಡ್ಯಾಡಿಗೆ. ಹೌದು,
ಡ್ಯಾಡಿನ ಆ ರೂಮಿಗೆ ಶಿಫ್ಟ್ ಮಾಡಬೇಕು ಅಂತ ಬರೀ ಮಾತಾಡಿದ್ದಷ್ಟೇ, ಡ್ಯಾಡಿಗೆ ಟೂ ಬ್ಯಾ ಎರಡು ಸ್ಟಾರ್ಟ್ ಆಗ್ಬಿಟ್ಟೈತೆ.
ಆ ಡ್ಯಾಡಿ ಎದ್ರುಕೊಂಡು ಎರಡು.
ಹಾಂ, ಬಾಮ್ಮ, ಒಂದು ಖುಷಿ ಕೊಡೊಂದು.
ಸೊ ಓಕೆ, ಈ ಬ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಬ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care,
Take care, love
Love
love you
you
you all.
all.
all.